ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಈ ಇಂದಿನ ಸಂಚಿಕೆಯಲ್ಲಿ ಸಮಾಜ ವಿಜ್ಞಾನದ ಬಹು ಸ ಬಹು ಪ್ರಾಮುಖ್ಯ ಪಡೆದ ಪ್ರಶ್ನೆಗಳ ಪ್ರಶ್ನೆಕೋಟೆ ಅಂತ ನಾನು ನಿಮಗೆ ನೀಡಿದೆ. ಬಹುತೇಕ ನೀವುಗಳೆಲ್ಲ ಅದನ್ನು ನೋಡಿ ಆನಂದ ಪಟ್ಟಿರಬೇಕು, ಖುಷಿಪಟ್ಟಿರಬೇಕು. ಅಭ್ಯಾಸವೂ ಕೂಡ ಚೆನ್ನಾಗಿ ಮಾಡಿ. ಬೇಸಿಗೆ ಕಾಲ ಇವಾಗ ಮನೆಯಲ್ಲಿ ಒಂದು ಉತ್ತಮ ವಾತಾವರಣ ಕಲ್ಪಿಸಿಕೊಳ್ಳಿ. ಆತ್ಮಪೋಷಕರೇ, ಮಕ್ಕಳಿಗೆ ಒಂದು ಉತ್ತಮವಾದ ವಾತಾವರಣ ಕಲ್ಪಿಸಿಕೊಡಿ. ಈಗ ಕ್ಲಾಸಿಗೆ ಬರೋಣ. ಭೂಗೋಳಶಾಸ್ತ್ರದ ವಿಭಾಗ, ಭಾರತದ ತುತ್ತ ತುದಿಗಳು. ಪೂರ್ವದ ತುದಿ ಪೂರ್ವ ಲೋಹಿತ್ ಜಿಲ್ಲೆ, ಅರುಣಾಚಲ ಪ್ರದೇಶ. ಪಶ್ಚಿಮ ತುದಿ ಸರ್ ಕ್ರಿಕ್, ಗುಜರಾತ್. ಉತ್ತರದ ತುದಿ ಇಂದಿರಾ ಕೋಲ್, ಲಡಾಖ್. ದಕ್ಷಿಣದ ತುದಿ, ಭಾರತದ ಭೂರಾಶಿಯ ದಕ್ಷಿಣ ತುದಿ ಇಂದಿರಾ ಪಾಯಿಂಟ್, ನಿಕೋಬಾರ್. ಭಾರತದ ಭೂಶಿರದ ದಕ್ಷಿಣ ತುದಿ ಕನ್ಯಾಕುಮಾರಿ, ತಮಿಳುನಾಡು. ಭಾರತದ ನಕ್ಷೆಯಲ್ಲಿ ಗುರುತಿಸುವುದು ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸುಂದರ್ಬನ್, ಪಂಪಸಾಗರ, ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ, ಬಸವಸಾಗರ. ಸ್ಥಳೀಯ ಉಷ್ಣಾಂಶ ಹಾಗೂ ಪ್ರಚಲನ ಪ್ರವಾಹಗಳಿಂದ ಉಂಟಾಗುವ ಮಳೆ ಪರಿಸರಣ ಮಳೆ. ಭಾರತದಲ್ಲಿ ಹೆಚ್ಚು ವಿಸ್ತಾರವಾದ ಪ್ರದೇಶದ ಹರಡಿರುವ ಮಣ್ಣು ಮೆಕ್ಕಲ ಮಣ್ಣು. ಭಾರತದಲ್ಲಿ ಹೆಚ್ಚು ವಿಸ್ತಾರವಾದ ಪ್ರದೇಶದಲ್ಲಿ ಹರಡಿರುವ ಮಣ್ಣು ಮೆಕ್ಕಲ ಮಣ್ಣು. ರಾಷ್ಟ್ರೀಯ ಅರಣ್ಯ ನೀತಿಯ ಪ್ರಕಾರ ಅನುಕೂಲಕರ ಪರಿಸರವನ್ನು ಹೊಂದಲು ನಮ್ಮ ಭಾರತ ದೇಶದಲ್ಲಿ ಶೇಕಡ ಅರಣ್ಯ ಇರಬೇಕು, ಶೇಕಡ ಮೂವತ್ತ್ಮೂರರಷ್ಟು ಅರಣ್ಯ ಇರಬೇಕು. ಕರ್ನಾಟಕದ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು? ಕೃಷ್ಣಾ ಮೇಲ್ದಂಡೆ ಯೋಜನೆ. ಭಾರತದ ಅತ್ಯಂತ ಪ್ರ ಎತ್ತರವಾದ ಅಣೆಕಟ್ಟೆ ಯಾವುದು? ತೆಹರಿ ಅಣೆಕಟ್ಟು. ಭಾರತದ ಎರಡನೇ ಅತಿ ಎತ್ತರವಾದ ಅಣೆಕಟ್ಟೆ ಯಾವುದು? ಭಾಕ್ರಾ ಅಣೆಕಟ್ಟು ಅಥವಾ ಗೋವಿಂದ ಸಾಗರ ಎಂದು ಕರೆಯುತ್ತೇವೆ.
ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಎನ್ ಎಚ್ ಡಿ ಪಿ ಎಂದರೇನು? ಭಾರತದ ಉದ್ದಗಲಕ್ಕೂ ನಾಲ್ಕು ಅಥವಾ ಆರು ಪಥಗಳ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸಲು ಕೇಂದ್ರ ಸರ್ಕಾರ ಜಾರಿಗೊಳಿಸಿದ ಯೋಜನೆಯೇ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ. ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ಎನ್ ಎಚ್ ಫಾರ್ಟಿ ಫೋರ್ ಶ್ರೀನಗರದಿಂದ ಕನ್ಯಾಕುಮಾರಿಯವರೆಗೆ ಮೂರು ಸಾವಿರದ ಏಳ್ನೂರ ನಲವತ್ತೈದು ಕಿಲೋಮೀಟರ್ ಉದ್ದ ಇದೆ. ಜಗತ್ತಿನ ಅತಿ ಎತ್ತರದ ನಕ್ಷೆ ಅತಿ ಎತ್ತರದ ರಸ್ತೆ ಮಾರ್ಗವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಉಮ್ಲಿಂಗ್ ಕಣಿವೆಯಲ್ಲಿ, ಅಂದರೆ ಲಡಾಖ್ ಪ್ರದೇಶದಲ್ಲಿ. Life line of the nation ಎಂದು ಹೆಸರಾಗಿರುವ ಸಾರಿಗೆ ಯಾವುದು? ಭಾರತೀಯ ರೈಲು ಸಾರಿಗೆ. ಭಾರತ ಪ್ರಾದೇಶಿಕ ಮತ್ತು ಜಿ ಪಿ ಎಸ್ ಸ್ವತಂತ್ರ ಎಂದು ಹೆಸರಿಡಲಾಗಿದೆ? ನಾವಿಕ. ಉನ್ನತ ತಂತ್ರಜ್ಞಾನದ ಬಳಕೆಯಿಂದ ಆದ ಬದಲಾವಣೆಗಳೇನು? ಟೆಲಿಫೋನ್ ಅಂತರ್ಜಾಲ ಸಂಪರ್ಕದಲ್ಲಿ ಸುಧಾರಣೆ, ಯುದ್ಧ ಸಾಮಗ್ರಿಗಳ ತಯಾರಿಕೆ, ಉಪಗ್ರಹಗಳ ಬಡಾವಣೆ, ಚಂದ್ರನ ಮೇಲೆ
ಉಡಾವಣೆ ಮಾಡ್ಸೋಣ ಬಡಾವಣೆ.
ಚಂದ್ರ ಉಪಗ್ರಹಗಳ ಉಡಾವಣೆ, ಚಂದ್ರನ ಮೇಲೆ ಪಾದಾರ್ಪಣೆ, ಸರ್ಕಾರಿ ಕಚೇರಿಗಳಲ್ಲಿ ಪಾರದರ್ಶಕ ಇ ಆಡಳಿತ, ಚುನಾವಣೆಯಲ್ಲಿ ಸುಧಾರಣೆ, ಕೃತಕ ಬುದ್ಧ ಮತ್ ಬುದ್ಧಿಮತ್ತೆಯ ಬಳಕೆ, ಮೊಬೈಲ್ ಬ್ಯಾಂಕಿಂಗ್ ಸೇವೆ. ಪ್ರಿಯ ವಿದ್ಯಾರ್ಥಿಗಳೇ, ಈಗ ಅರ್ಥಶಾಸ್ತ್ರ ವಿಭಾಗಕ್ಕೆ ಬರೋಣ. ಬ್ಯಾಂಕ್ ಖಾತೆ ಬ್ಯಾಂಕ್ ಖಾತೆ ಅಂತ್ಯ ಮಾಡುವ ವಿಧಾನ ತಿಳಿಸಿ. ಕಾರಣ ಸಹಿತ ವಿನಂತಿ ಅರ್ಜಿ ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ಸಲ್ಲಿಸಬೇಕು. Passbook, cheque book, A T M card, debit ಮತ್ತು ಕ್ರೆಡಿಟ್ ಕಾರ್ಡ್ ಹಿಂದಿರುಗಿಸಬೇಕು. ಜಿ ಎಸ್ ಟಿ ಪದದ ವಿಸ್ತರಣೆ ಬರೆಯಿರಿ. Goods and service tax. ಪ್ರಗತಿಪರ ತೆರಿಗೆ ನೀತಿ ಎಂದರೇನು? ಶ್ರೀಮಂತರು ಬಳಸುವ ಸರಕು ಸೇವೆಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಮತ್ತು ಸಾಮಾನ್ಯ ಜನರು ಬಳಸುವ ಸರಕು ಸೇವೆಗಳ ಮೇಲೆ ಕಡಿಮೆ ತೆರಿಗೆಯನ್ನು ವಿಧಿಸುವ ಸರ್ಕಾರದ ನೀತಿಯೇ ಪ್ರಗತಿಪರ ತೆರಿಗೆ ನೀತಿ. ವ್ಯವಹಾರ ಅಧ್ಯಯನ ವಿಭಾಗ. ಪರಿಹಾರ ಮೊತ್ತವು ಒಂದು ಕೋಟಿಗಿಂತ ಕಡಿಮೆ ಇರುವ ದೂರವನ್ನು ದೂರನ್ನು ಯಾವ ಆಯೋಗಕ್ಕೆ ಸಲ್ಲಿಸಬೇಕು? ಜಿಲ್ಲಾ ಆಯೋಗ.
ಮಳೆ ಕೊಯ್ಲು ಎಂದರೇನು? ಮಳೆ ನೀರನ್ನು ಸಂಗ್ರಹಿಸಿ ಬಳಕೆ ಮಾಡುವುದನ್ನು ಬಳಕೆ ಮಾಡುವುದನ್ನೇ ಮಳೆ ಕೊಯ್ಲು ಎಂದು ಕರೆಯುತ್ತಾರೆ. ಸದಾ ಹಸಿರು ಕ್ರಾಂತಿ ಅಥವಾ ಎರಡನೇ ಹಸಿರು ಕ್ರಾಂತಿ ಎಂದರೇನು? ಪರಿಸರ ಸ್ನೇಹಿ ತಂತ್ರಗಳನ್ನು ಬಳಸುವ ಮೂಲಕ ಕೃಷಿ ಉತ್ಪಾದನೆಯನ್ನು ದ್ವಿಗುಣಗೊಳಿಸುವುದನ್ನು ಸದಾ ಹಸಿರು ಕ್ರಾಂತಿ ಎನ್ನಬಹುದು. ತೋಟಗಾರಿಕೆ ಬೇಸಾಯದಲ್ಲಾದ ಅಪಾರ ಪ್ರಗತಿಯನ್ನು ಏನೆಂದು ಕರೆಯುವರು? ಸುವರ್ಣ ಕ್ರಾಂತಿ. ಬೇಸಿಗೆ ಅವಧಿಯ ಬೇಸಾಯವೆಂದು ಕರೆಯುವರು? ಜೇಡ್ ಬೇಸಾಯ. ಬೆಳೆಯ ಮಾದರಿಯನ್ನು ನಿರ್ಧರಿಸುವ ಅಂಶಗಳಾವವು? ನೈಸರ್ಗಿಕ ಅಂಶಗಳು, ಆರ್ಥಿಕ ಅಂಶಗಳು, ಸಾಮಾಜಿಕ ಅಂಶಗಳು, ರೈತರ ಮನೋಭಾವ. ಭಾರತದಲ್ಲಿ ಸ್ಥಾಪಿತವಾದ ಮೊದಲ ರಾಷ್ಟ್ರೀಯ ಉದ್ಯಾನವನ ಜಿಮ್ ಕಾರ್ಬೆಟ್. ಭಾರತದಲ್ಲಿ ಸ್ಥಾಪಿತವಾದ ಮೊದಲ ಉದ್ಯಾನವನ ಇಂದಿನ ಉತ್ತರಾಖಂಡ್ ರಾಜ್ಯದ ಜಿಮ್ ಕಾರ್ಬೆಟ್. ಇಪ್ಪತ್ತನೇ ಶತಮಾನದ ಅದ್ಭುತ ಲೋಹ ಅಲ್ಯೂಮಿನಿಯಂ. ಇಪ್ಪತ್ತು ಶತಮಾನದ ಅದ್ಭುತ ಲೋಹ ಅಲ್ಯೂಮಿನಿಯಂ. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ದೇಶ ಗಣಿ. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ಕೋಲಾರದ ಹಟ್ಟಿ ಚಿನ್ನದ ಗಣಿ. ಜವಳಿ ಕೈಗಾರಿಕೆ ಎಂದರೇನು? ವಿವಿಧ ಬಗೆಯ ನಾರುಗಳಿಂದ ತಯಾರಿ ವಿವಿಧ ಬ ವಿವಿಧ ಬಗೆಯ ನಾರುಗಳನ್ನು ತಯಾರಿಸುವುದನ್ನು ಜವಳಿ ಕೈಗಾರಿಕೆ, ಟೆಕ್ಸ್ಟೈಲ್ ಇಂಡಸ್ಟ್ರಿ ಎಂದು ಕರೆಯುತ್ತೇವೆ. ಮಾಹಿತಿ ತಂತ್ರಜ್ಞಾನದ ಕೈಗಾರಿಕೆಗಳನ್ನು ಜ್ಞಾನಾಧಾರಿತ ಕೈಗಾರಿಕೆ ಎಂದು ಕರೆಯಲು ಕಾರಣವೇನು? ಈ ಕೈಗಾರಿಕೆಗಳಿಗೆ ಮಾನವನ ಜ್ಞಾನವೇ ಆಧಾರವಾಗಿರುವುದರಿಂದ ಜ್ಞಾನಾಧಾರಿತ ಕೈಗಾರಿಕೆ ಎನ್ನುತ್ತೇವೆ. ಬೆಂಗಳೂರನ್ನು ಸಿಲಿಕಾನ್ ಸಿಟಿ, ಸಿಲಿಕಾನ್ ಕಣಿವೆ ಅಥವಾ ಸಿಲಿಕಾನ್ ಸಿಟಿ ಎಂದು ಕರೆಯಲು ಕಾರಣವೇನು? ಕಾರಣ, ಬೆಂಗಳೂರು ಮಾಹಿತಿ ತಂತ್ರಜ್ಞಾನದ ಮುಖ್ಯ ಕೇಂದ್ರವಾಗಿರುವುದರಿಂದ ಇಲ್ಲಿ ಸಾಫ್ಟ್ವೇರ್ ಉತ್ಪಾದನೆ ಮತ್ತು ರಫ್ತು ಮಾಡುವ ನಗರವಾಗಿದೆ. ಇಸ್ರೋ ಪ್ರಮುಖ ಸಾಧನೆಗಳು ಯಾವುವು? ಇನ್ಸ್ಯಾಟ್ ಅಭಿವೃದ್ಧಿ. ಭಾರತವು ಮೊದಲ ಪ್ರಯತ್ನದಲ್ಲಿ ಮಂಗಳ ಗ್ರಹ ತಲುಪಿದ್ದು, ಭಾರತದ ಮೊದಲಿಗೆ ಚಂದ್ರ ದಕ್ಷಿಣ ಧ್ರುವದಲ್ಲಿ ಇಳಿದಿದ್ದು ಇಸ್ರೋನ ಪ್ರಮುಖ ಸಾಧನೆಗಳಾಗಿವೆ. ಇಸ್ರೋ ಸಂಸ್ಥೆಯನ್ನು ಯಾವ ವರ್ಷ ಸ್ಥಾಪಿಸಲಾಯಿತು? ಇಸ್ರೋ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದರಂದು ಸ್ಥಾಪಿಸಲಾಯಿತು. ಇಸ್ರೋ ಪ್ರಧಾನ ಕಚೇರಿ ಎಲ್ಲಿದೆ? ಇಸ್ರೋ ಪ್ರಧಾನ ಕಚೇರಿ ಬೆಂಗಳೂರಿನಲ್ಲಿದೆ. ಇಸ್ರೋ ಪ್ರಧಾನ ಕಚೇರಿ ಬೆಂಗಳೂರಿನಲ್ಲಿದೆ. ಭಾರತದ ರಸ್ತೆ ಸಾರಿಗೆ ತೊಡಕುಗಳನ್ನು ಪಟ್ಟಿ ಮಾಡಿ. ಮಳೆಗಾಲದಲ್ಲಿ ವಾಹನ ಸಂಚಾರಕ್ಕೆ ಅನುಪಯುಕ್ತ, ವಾಹನಗಳ ಪರಿಸರ ಮಾಲಿನ್ಯ, ಟ್ರಾಫಿಕ್ ಜಾಮ್ ಆಗುವುದು, ರಸ್ತೆ ಅಪಘಾತಗಳಿಂದ ಸಾವು ನೋವು, ರಸ್ತೆಗಳ ನಿರ್ಮಾಣ ಮತ್ತು ನಿರ್ವಹಣೆಯ ಅಸಮರ್ಪಕತೆ, ಇವೆಲ್ಲ ಇವುಗಳೆಲ್ಲವುಗಳು ಕೂಡ ರಸ್ತೆಯ ತೊಡಕುಗಳಿಗೆ ಕಾರಣವಾಗಿವೆ. ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ತಾವುಗಳು ನಾನು ನೀಡುತ್ತಿರುವ ಈ ಸಂಭಾವನೆ ಪ್ರಶ್ನೋತ್ತರ ಮಾಲಿಕೆಯನ್ನು ನೋಡಿ, ಮನನ ಮಾಡಿ, ಮನದಟ್ಟು ಮಾಡಿಕೊಳ್ಳಿ. ನಿಮ್ಮ ಪರೀಕ್ಷೆ ಸಾಧನೆಗೆ ಯಶಸ್ಸು ಇದು ನೀಡಲಿ. ತಾವು ನೋಡಿ, ಬೇರೆಯವ್ರಿಗೆ ನೋಡಲಿಕ್ಕೆ ಅವಕಾಶ ಮಾಡಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.